ಯಾಕೆ ಹೊಡಿತೀರಿ? ಯಾಕೆ ಹೊಡಿತೀರಿ?
ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ, ಯಾರಿಗೆ ಹೊಡೆದಿಲ್ಲ ಸರ್ ಆಕ್ಚುಲಿ.
ನಿಮ್ ಹೊಡೆಯೋ ಅಧಿಕಾರ ಇದೆ?
ದಯವಿಟ್ಟು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್, ಯಾರಿಗೆ ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್ ಆಕ್ಚುಲಿ.
ಹೊಡೆಯೋ ಅಧಿಕಾರ ಇದೆ ನೋಡ್ರಿ. ಇಡೀ ರಾಜ್ಯ ತುಂಬಾ ರೈತರು ಹೋರಾಟ ಮಾಡ್ತಾ ಇದ್ದಾರೆ ನೋಡ್ರಿ.
ಯಾರು ಇಲ್ಲ, ಅದು ಖಾಸಗಿ ನಿವಾಸ ಸರ್ ಆಕ್ಚುಲಿ. ಇದೆ ಸರ್ ಆಕ್ಚುಲಿ ಇಲ್ಲ ಸರ್, ಇಲ್ಲ.
ನಿಮ್ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ.
ನಾ- ನಾಳೆ ನಾ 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 ಹೊಡೆದಿಲ್ಲ ಸರ್, ಯಾರಿಗೆ ಹೊಡೆದಿಲ್ಲ ಸರ್ ಆಕ್ಚುಲಿ.
ನಾವು ಮಾಡ್ತೀವಿ, ನಾವೇನ್ ಮಾಡ್ತೀವಿ, ನಿಮ್ಗೆ ಹೊಡೆಯೋ ಅಧಿಕಾರ ಇಲ್ಲ. ತಿಪ್ಪಾರೆಡ್ಡಿ, ಒಂದ್ ಮಾತು ಹೇಳ್ತೀನಿ ನೋಡ್ರಿ, ನೀವು ಏನಾದ್ರು ನಮ್ಮ ಕಾರ್ಯಕರ್ತರಿಗೆ ಮುಟ್ಟಿದ್ರೆ ಸರಿಗಿರಲ್ಲ.
ಸರ್, ತಪ್ಪು ತಿಳ್ಕೊಬೇಡಿ ಸರ್, ಆಕ್ಚುಲಿ ಹೊಡೆದಿಲ್ಲ ಸರ್ ಆಕ್ಚುಲಿ. ನಾವು ನಾವೇನ್ ಲೀಗಲ್ ಸರ್, ನಾ ದಯವಿಟ್ಟು ಹೇಳ್ತೀನಿ ಸರ್, ನಾವೇನ್ ದಯವಿಟ್ಟು ಹಾ ನೋಡಿ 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 ಏನ್ ಬೇಕಾದ್ ಮಾಡಿ ಸರ್ ಆಕ್ಚುಲಿ.
ಆಯ್ತು, ನೀವೇನ್ ಮಾಡ್ತೀವಿ ಮಾಡಿ, ನಾವೇನ್ ಮಾಡ್ಬೇಕು ಮಾಡ್ತೀವಿ ಮಾಡ್ರಿ. ನಿಮ್ ಕಾನೂನು ಪ್ರಕಾರ ಏನಿದೆ ಅದು ಮಾಡಿ.
ನೀವು ನಾವು ಲೀಗಲ್ ಏನ್ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಿಮ್ಗೆ ಯಾವ ಒಂದ್ ನಿಮಿಷ, ಯಾವ ಸೆಕ್ಷನ್ ಅಲ್ಲಿ ಹೋರಾಟ ಅರೆಸ್ಟ್ ಮಾಡಿದ್ರಿ ಹೇಳಿ ನೋಡಿ.
ದಯ- ದಯವಿಟ್ಟು ನಾ ಎಲ್ಲ ಮಾಡ್ತೀವಿ ಸರ್, ಎಲ್ಲ ನಿಮ್ಗೆಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಸರ್ ನಿಮ್ಗೆ.
ಒಂದ್ ನಿಮಿಷ ರೀ, ನಾನೊಬ್ಬ ರೇ ನಾನೊಬ್ಬ ಪ್ರತಿನಿಧಿ ರೀ.
ದಯವಿಟ್ಟು ಸರ್ ಆಕ್ಚುಲಿ ಏನ್ ಬೇಕಾದಿರ್ಲಿ sir, ಇರ್ಲಿ ಸರ್, ಇರ್ಲಿ, ಬೇಕಾದಿರ್ಲಿ ಸರ್ ಆಕ್ಚುಲಿ.
I am a state president, farmers wing state president ಮಾತಾಡ್ತಾ ಇದ್ದೀನಿ.
ನಾ ನಿಮ್ಗೆಲ್ಲ ಎಲ್ಲ ಲೀಗಲ್ ಕೊಡ್ತೀನಿ ಆಕ್ಚುಲಿ.
ನನಗೆ ಹೇಳಿದೀನಿ, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದಿರಿ, ಯಾವ ಸೆಕ್ಷನ್ ಅರೆಸ್ಟ್ ಮಾಡಿದ್ರಿ ಹೇಳಿ ನೋಡ್ರಿ.
ಆಯ್ತು ಆಯ್ತು ಆಯ್ತಾ, ಮಾಡಿ ಹೇಳ್ತೀನಿ ಸರ್, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ ಮಾಡಿ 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 ಸರ್, ಮಾಡಿ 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 ಮಾಡ್ರಿ.
ಕೈ ಮಾಡಕ್ ಹೋಗ್ಬೇಡಿ, ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ, ನನಗ್ ರೈಟ್ಸ್ ಇದೆ ನನ್ನ ಕಾರ್ಯಕರ್ತರಿಗೆ ಕೇಳಕ್ಕೆ.
ಆಯ್ತಾ, ಅವ್ರು ಕೂಡ್ರಿ, ಆಯ್ತು, ಕೂಡಿ ಕೂಡಿ ಸರ್, ನೋಡ್ರಿ, ಕೂತ್ಕೋರ್ ಕೂತ್ಕೋರ್ ಸರ್, ಕೂತ್ಕೋರ್ ಕೂತ್ಕೋರ್, ಆಯ್ತು ಕೂತ್ಕೋರ್.
ನಾನು ಇಲ್ಲೇ ಧರಣಿ ಕೂತ್ಕೊತೀನಿ, ನಾನು ಇಲ್ಲೇ ಧರಣಿ ಕೂತ್ಕೊತೀನಿ, ನನಗೂ ರೈಟ್ಸ್ ಇದೆ ಕೇಳಕ್ಕೆ. ನೀವು ನಮ್ ಕಾರ್ಯಕರ್ತರು ಮುಟ್ಟಿದ್ರೆ ಸರಿಗಿರಲ್ಲ. ಈಗ ಹೇಳ್ತೀನಿ, ರಾಜ್ಯಾದ್ಯಂತ ಬೆಂಕಿ ಹೇಳ್ತದೆ, ನೆನ್ಪಿಟ್ಕೊಳ್ಳಿ ನೀವು.
ಅಲ್ಲ, ನಾವೇ ನಾವೇನ್ ಲೀಗಲ್ ಆಗಿ ಮಾಡ್ಬೇಕು ಅದನ್ನೇ ಮಾಡ್ತೀವಿ ಸರ್ ಆಕ್ಚುಲಿ.
ಮತ್ತೆ ಕೈ ಹಾಕ್ರಿ ಮಾಡಿದ್ರೆ ನಮ್ ಕಾರ್ಯಕರ್ತರನ್ನ ಕೈ ಹಾಕೊಂಡು ನೀವ್ ಯಾರು ಕೇಳಕ್ಕೂ ಜನಪ್ರತಿನಿಧಿ ಅವರು.
ಯಾರ ಮನೆ ಯಾರು ಹೆಂಡಿ ಸರ್, ಯಾರ್ ಯಾರಿಗೆ ಮಾಡಿಲ್ಲ ಸರ್ ಆಕ್ಚುಲಿ, ಯಾರು ಮಾಡಿಲ್ಲ ಸರ್ ಆಕ್ಚುಲಿ.
ನಮ್ ರೈಟ್ಸ್ ಇದೆ, ಹಕ್ಕಿದೆ ಹೋರಾಟ ಮಾಡಕ್ಕೆ, ಹೋರಾಟ ಮಾಡಕ್ ಹಕ್ಕಿದೆ ಜನರಿಗೆ.
ಯಾವ ಯಾವಾಗ ಹೊಲಸಕ್ ಮಾಡ್ತಾರ ಸರ್, ಹೊಲಸ್ ಮಾಡಕ್ ಹಾಕೈತಿ ಸರ್, ಹೊಲಸ್ ಮಾಡಕ್ ಹಾಕೈತಿ ಸರ್ ಇಲ್ಲ, ಹೊಲಸ್ ಮಾಡಕ್ ಹಾಕೈತಿ ಸರ್.
ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ನೀವು ಮಾಡಿ, ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ಮಾಡಿ, ಅದು ನಿಮಗ್ ಹೊಲಸ ರೇ.
ಸರ್ ಸರ್ ಆಕ್ಚುಲಿ ಸರ್ ಸರ್ ಇಲ್ಲ ಇಲ್ಲ, ಅಲ್ಲಿ ಹೋಗಿ ಅವ್ರ ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ.
ನೀವೊಬ್ಬ ರೈತರ ಮಕ್ಕಳು, ಸಗಣಿ ಸಗಣಿ ಹೊಲಸಾಗತ್ತೇನ್ರಿ? ಸಗಣಿ ಅಮೃತ ರೀ, ಸಗಣಿ ಅಮೃತ. ಹಿಂದೂ ಹಿಂದೂ ಸಂಸ್ಕೃತಿ ಪ್ರಕಾರ ಅಮೃತ.
ನಾನ್ ನಾನು ರೈತರ ಮಗನೇ ಸರ್, ನಾನು ರೈತರ ಮಗನೇ ಸರ್ ಆಕ್ಚುಲಿ.
ನೀವ್ ಗೊತ್ತಿನ ರೀ, ಗೊತ್ತು ನನಗೆ. ನೀವು ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ, ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ.
ಏನ್ ಮಾಡ್ಬೇಕು ನನಗೆ ಸರ್? ಆಯ್ತು ಆಯ್ತು, ಏನ್ ಮಾಡ್ತೀರಿ ಮಾಡಿ ಸರ್, ಏ ಏನ್ ಮಾಡ್ತೀರಿ ಮಾಡಿ ಸರ್, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ಈಗ ಹೇಳ್ಬಿಡ್ತೀನಿ. ನಿಮ್ ಕಾರ್ಯಕರ್ತರು ಯಾಕ್ರಿ ಹೊಡೆದ್ರಿ?
ಆಯ್ತಾ, ತಾವೇನು ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ, ಹೊಡೆದಿಲ್ಲ ಸರ್, ಯಾರು ಹೊಡೆದಿಲ್ಲ, ಹೊಡೆದಿಲ್ಲ ಸರ್ ಆಕ್ಚುಲಿ.
ಕಾರ್ಯಕರ್ತರಿಗೆ ಯಾಕ್ರಿ ಹೊಡೆದ್ರಿ? ಈಗ ಯಾಕ್ರಿ ಹೊಡೆದ್ರಿ ಕಾರ್ಯಕರ್ತರು?
ಆಯ್ತಾ,
ಯಾಕ್ರಿ ಕೈ ಮಾಡ್ತೀರಿ
ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ. ನೀವ್ ಏನ್ ಮಾಡ್ತೀರಿ ಮಾಡ್ರಿ,
ನೀವು? ಯಾವ ನೋಡಿ, ನೀವು ಯಾವ ಸೆಕ್ಷನ್ ದಲ್ಲಿ ನಿಮ್ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಲ್ಲ, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡ್ತೀರಿ?
ನಾ ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ ಸರ್, ನಾ ಮಾಡಿ ಹೇಳ್ತೀನಿ, ನಾ ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ,
ಸಗಣಿ ಹಾಕಿದ್ರೆ ಯಾವ ಸೆಕ್ಷನ್ ಅರೆಸ್ಟ್ ಮಾಡ್ತೀರಿ? ನಿಮಗೆ ಎಲ್ಲ ಇಡೀ ಕರ್ನಾಟಕ ತುಂಬಾ ನಡೀತಾ ಇದೆ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ನಾ ಮಾಡ್ತೀನಿ ಸರ್ ಆಕ್ಚುಲಿ. ಎಲ್ಲಿ ಸರ್, ಬೆಂಗಳೂರು ಹೇಳುತ್ತೆ, ಅದು ಆರೋಪಿ ಅರೆಸ್ಟ್ ಆಗ್ಯಾರ ಸರ್ ಆಕ್ಚುಲಿ.
ಕೇಳ್ರಿ ನೀವು ಅಲ್ಲಿ ನೋಡ್ರಿ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ದಯವಿಟ್ಟು ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ ಇಲ್ಲ ಇಲ್ಲ. ಆಯ್ತು ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ತಾರೆ ಆಕ್ಚುಲಿ.
ತೆಗೆದು ನೋಡಿ ನೀವು ಅದನ್ನ.
ಆಯ್ತು, ಏನ್ ಮಾಡ್ತೀರಿ ಮಾಡ್ರಿ ಸರ್ ಆಕ್ಚುಲಿ.
ನಾನ್ ಮಾಡ್ತಾ ಇಲ್ಲ, ನೀವೇನ್ ಮಾಡ್ತಾ ಇದೀರಿ?
ನಾ ಮಾಡ್ತೀವಿ ಸರ್, ನಾ ಮಾಡ್ತೀವಿ ಸರ್.
ಅಧಿಕಾರ ದಬ್ಬಾಳಿಕೆ ಮಾಡ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ, ರೈತರ ಮೇಲೆ ಪೊಲೀಸ್ ದರ್ಪ ತೋರಿಸ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ ರೈತರ ಮೇಲೆ.
ಯಾವ ದಬ್ಬ ದಬ್ಬಾಳಿಕೆಲ್ಲ ಇಲ್ಲ ಸರ್ ಆಕ್ಚುಲಿ. ನಾವ್ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ. ಏನ್ ಮಾಡ್ಬೇಕು ಮಾಡ್ತೀವಿ ಸರ್. ದಯವಿಟ್ಟು ಹೇಳ್ತೀನಿ ಸರ್, ದಯವಿಟ್ಟು ಹೇಳ್ತೀನಿ. ನೀವ್ ಹತ್ರ ಇದು ನ್ಯೂಸೆನ್ಸ್ ಮಾಡಕ್ ಹೋಗ್ಬಾರ್ದು ಸರ್ ಆಕ್ಚುಲಿ. ಹೇಳ್ತೀನಿ ಸರ್.
ನೋಡ್ರಿ, ನಾನ್ ನ್ಯೂಸೆನ್ಸ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಿ, ನೀವು ಮಾಡ್ತಾ ಇದ್ದೀರಿ.
ಏ ಇಲ್ಲ ಸರ್, ನಾ ಮಾಡಿ ಸರ್, ನಾವ್ ಲೀಗಲ್ ಪ್ರತಿಭಟನೆ ಮಾಡ್ಬೇಕಾದ್ರೆ ಮುಗಿತೀವಿ ಸರ್, ಪೊಲೀಸರಿಗೆ ಹೇಳ್ಬೇಕು ಸರ್.
ನನ್ನ ಕಾರ್ಯಕರ್ತರು ಯಾಕೆ ಮುಟ್ಟಿದ್ರಿ ಹೇಳ್ರಿ, ರೈತರನ್ನ ಯಾಕೆ ಮುಟ್ಟಿದ್ರಿ ಹೇಳ್ರಿ ನೀವು.
ಏ ಏನಿಲ್ಲ ಸರ್ ಆಕ್ಚುಲಿ, ಏನಿಲ್ಲ ಸರ್, ಲೀಗಲ್ ಆಗಿ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಸರ್ ಆಕ್ಚುಲಿ.
ನೀ ಏನ್ ಅದ್ ಏನ್ ಮಾಡ್ತೀವಿ ಮಾಡ್ರಿ, ನಾವ್ ಮಾಡಕ್ ಬೇಡಲ್ಲ.
ಮಾಡ್ರಿ, ಆಯ್ತು ಆಯ್ತು
ನಿಮ್ ಕಾನೂನು ಪ್ರಕಾರ ಏನ್ ಮಾಡ್ತೀರ ಅದಕ್ಕೆ ನಮ್ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಆಯ್ತು, ನಾವು ಮಾಡ್ತೀವಿ ಸರ್ ಆಕ್ಚುಲಿ. ನಾನು ನಾ ಲೀಗಲ್ ಆಗಿ ಮಾಡ್ತೀನಿ ಸರ್.
ನೀವು ಯಾವ ನನಗ್ ಕೇಳೋ ನನಗ್ ಕೇಳೋ ಪ್ರಶ್ನೆ ಕೇಳೋ ಹಕ್ಕಿದೆ, ನನಗ್ ಪ್ರಶ್ನೆ ಕೇಳೋ ಹಕ್ಕಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಆಯ್ತು, ನೀವು ಕೇಳಿ ಸರ್, ನಾ ಆನ್ಸರ್ ಆನ್ಸರ್ ಮಾಡೋ ಹಕ್ಕು ನಮ್ಗೆ ಸರ್ ಆಕ್ಚುಲಿ.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ, ಏನ್ ಅಪರಾಧ ಮಾಡಿದ್ರಿ ಅಂತ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ನಾನು ಮಾಡ್ತೀನಿ ಸರ್ ಆಕ್ಚುಲಿ, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಸರ್.
ಏನ್ ಅಪರಾಧ ಮಾಡಿದ್ರು ಅವರು ಹೇಳಿ ನನಗೆ. ಅದೇ ನೀವು ಹೇಳಿದ್ರೆ ಮಾಡಿ ಹೇಳ್ತೀನಿ ಅಂದ್ರೆ, ಮಾಡಿ ಹೇಳ್ತೀನಿ ಅಂದ್ರೆ ಯಾವ ಸೆಕ್ಷನ್ ನೋಡ್ರಿ, ನನಗ್ ರೈಟ್ಸ್ ಇದೆ ಕೇಳಕ್ಕೆ.
ಮಾಡ್ತೀವಿ ಮಾಡ್ತೀವಿ ಸರ್. ಈಗ ಮಾಡಾಕತ್ತೆ ಸರ್, ಮಾಡಾಕತ್ತೆ ಸರ್. ಒಂದು ಘಟನೆ ಆಗೈತಿ, ಆ ಘಟನೆ ಸಂಬಂಧಪಟ್ಟ ಏನ್ ಮಾಡ್ಬೇಕು ಅದು ಮಾಡ್ತೀನಿ ಸರ್ ಆಕ್ಚುಲಿ.
ನನಗ್ ನಾನ್ ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು
ಸಾಹೇಬ್ರ, ಅವತ್ ಅವಾಗ ಬಂದಿದ್ದಂದ್ರೆ
ಇಲ್ಲ ಸರ್, ಇಲ್ಲ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ.
ಮುಗಿಸ್ರಿ ಹೋಗ್ರಿ.
ಇಲ್ಲ ಸರಿ ಅದ ಆಕ್ಚುಲಿ.
ಈಗ
ನಾ ಹೇಳ್ತೀನಿ,
ಏ ಸಾಹೇಬ್ರ, ನಾವು ಸ್ಟ್ರೈಕಿಗೆ ಬಂದಾಗ ನಿಮ್ಗ ಮುಗಿಸ್ರಿ ಅಂತ ಹೇಳಿದ್ರು.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ ನೋಡ್ರಿ. ನೀವು ಶಾಂತಿಯುತ ಹೋರಾಟ ಮಾಡೋದ್ರನ್ನ ಪೊಲೀಸರು
ಶಾಂತಿ ಮತ್ತೆ
ಹೋಗೋದನ್ನ ಪರ್ಮಿಷನ್ ತಗೊಂಡ್ ಬೇಕಲ್ಲ ನೀವು ಆಕ್ಚುಲಿ.
ಬೆಳ್ಸಕ್ ಕೊಡ್ತೀನಿ, ಪೊಲೀಸ್ ಕಳ್ಸಕ್ ಕೊಡ್ತೀನಿ.
ಪರ್ಮಿಷನ್ ಇಲ್ಲ, ನಾವು ಏನು ಮುಗಿಸ್ಕೊಂಡು ಬಂದೀವಿ, ಮುಗಿಸ್ ಬಂದೀವಿ,
ಅಲ್ಲ, ಇದು ಸರಿ ಅಲ್ಲ ಸರ್, ಆಕ್ಚುಲಿ ಸರಿ ಇಲ್ಲ ಸರ್, ಸರಿ ಅಲ್ಲ ಸರ್ ಆಕ್ಚುಲಿ.
ತಿಪ್ಪಾರೆಡ್ಡಿ ನೋಡಿ, ಒಂದ್ ಮಾತು ಹೇಳ್ತೀನಿ, ನೀವೊಬ್ಬ ಪಿ ಎಸ್ I, ಕಾನೂನು ಪ್ರಕಾರ ನಡ್ಕೊಳ್ಳಿ,
ಮುಗಿಸ್ ಬಂದೀವಿ, ಅಲ್ಲೇ ಮುಗಿಸ್ತೀನಿ ಅಂತ ಹೇಳ್ತೇವೆ ಇದು.
ಇರ್ಲಿ ಸರ್, ಕಾನೂನು ಪ್ರಕಾರ ಸರ್.
ಕಾನೂನು ಬಾಹಿರ ನಡ್ಕೋಬೇಡಿ, ಕಾನೂನು ಪ್ರಕಾರ ನಡ್ಕೊಳ್ಳಿ.
ದಯವಿಟ್ಟು ನಾ ಕಾನೂನು ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್.
ನಿಮಗಷ್ಟ ನಾನು ಮೂರ್ ಸಾರಿ ಶಾಸಕನಾಗಿರೋನು, ಕಾನೂನು ಮಾಡೋ ಕಾನೂನು ಮಾಡೋ ಸ್ಥಾನದಲ್ಲಿ ಕೂತ್ ಬಂದಿರೋ ನಾನು.
ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್. ನಾನು ದಯವಿಟ್ಟು ಹೇಳ್ತೀನಿ ಕೇಳ್ರಿ, ನಾ ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್ ಆಕ್ಚುಲಿ.
ನೋಡ್ರಿ, ನಾನೊಂದ್ ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ, ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಹೇಳಿದ್ರು ನನಗೆ, ಹೇಳ್ರಿ ನನಗೆ, ನನಗೆ ಕೇಳೋ
ನಾ ಮಾಡಿ ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ. ನಾನು ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ
ಸಾಹೇಬ್ರ, ಇಲ್ಲಿ ಕೇಳ್ರಿ, ಹೋರಾಟ ಮಾಡಿ
ಹಕ್ಕಿದೆ. ಈಗ ಹೇಳ್ರಿ, ಈಗ
ಸರಿ ಅಲ್ಲ ಆಕ್ಚುಲಿ
ಇಲ್ಲಿ ಇಲ್ಲಿ ಕೇಳ್ರಿ, ನಾವ್ ಏನ್ ಹೇಳಿ ಬಂದೇವಿ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ತೀರಿ ಹೇಳಿ ನನಗೆ.
ಸರಿ ಇಲ್ಲ.
ಸಾಹೇಬ್ರ ನಿಮಗ? ಏನ್ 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 ಹೇಳಿ
ನೀವು ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ?
ಹಚ್ಚಿರಿಲ್ಲ ಅಲ್ಲಿ, ಹಚ್ಚಿ ಬಂದ
ಬಂದೀವಿ? ಅದು
ಗೇಟ್ ಹೊರಗಡೆ
ಸರಿ ಅಲ್ಲ ಆಕ್ಚುಲಿ.
ಸಂಕ್ರಾಂತಿ ಹೆಚ್ಚರಿ ಸರ, ಬಾಂಬ್ ಹಾಕಿಲ್ರಿ.
ಹೌದ್ರಿ, ಹಸ್ತೀವ್ರಿ, ಹಸ್ತೀವ್ರಿ, ಸಗಣಿ ಹಸ್ತೀವ್ರಿ.
ಆಯ್ತು ಆಯ್ತು ಆಯ್ತು, ಹಚ್ಚ ಹಚ್ಚ ಸರ್.
ರೈತರ್ರಿ, ರೈತರ ಮಕ್ಕಳ್ರಿ, ಆಕಳ ಕೆಚ್ಚಲಕ್ ಹೋಗಿದ್ದಾರೆ, ಆಕಳ ಕೆಚ್ಚಲಕ್ ಹೋಗಿದ್ದಕ್ಕೆ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ರೈತರೆಲ್ಲ.
ಅಲ್ಲೇ ನೋಡೋಣ ನೋಡೋಣ ಸರ್. ಹೇಳ್ಬೇಕಲ್ಲ ಸರ್ ನಮಗೆ ಇಲಾಖೆ ಪರ್ಮಿಷನ್ ತಗೋಬೇಕು.
ಯಾರಿಗೆ ನಿಮ್ಗೆ ಯಾಕೆ ಕೇಳ್ಬೇಕು? ನಿಮ್ಗೆ ಹೇಳ್ ಮಾಡ್ಬೇಕಂತಿದ್ಯಾ?
ಏಕಾಏಕಿ ಏಕಾಏಕಿ ಖಾಸಗಿ ಏಕಾಏಕಿ ಖಾಸಗಿ ನಿವಾಸಕ್ಕೆ ಯಾಕೆ ನುಗ್ಗಿ ಬಗ್ಗೆ ನುಗ್ಗು ಸರ್ ಆಕ್ಚುಲಿ?
ಎಲ್ಲಿದೆ ಕಾನೂನು? ನಿಮಗ್ ಹೇಳ್ ಮಾಡ್ಬೇಕಂತ ಎಲ್ಲಿದೆ ಕಾನೂನು? ನಿಮಗ್ ಹೇಳ್ ಮಾಡ್ಬೇಕಂತ ಎಲ್ಲಿದೆ ಕಾನೂನು?
ಖಾಸಗಿ ನಿವಾಸ ಒಳಗಡೆ ಯಾರು ಹೋಗಿಲ್ಲ
ನೀವು
ಅವ್ರು ಯಾಕೆ ನುಗ್ಗು
ಸರ್.
ರಕ್ಷಣೆ ಕೊಟ್ಕೊಳ್ಳಿ,
ಸರ್ ಆಕ್ಚುಲಿ?
ಯಾರು ಹೋಗಿಲ್ರಿ?
ನೀವು ರಕ್ಷಣೆ ಕೊಟ್ಕೊಳ್ಳಿ ಬೇಕಿದ್ರೆ, ನೀವು ರಕ್ಷಣೆ ಕೊಟ್ಕೊಳ್ಳಿ.
ಹೊರಗೆ ನೀವು ಬಂದ ಕೂಡಲೇ ನಾವು ಕರ್ಕೊಂಡು ಬಂದೇವಿ.
ಒಂದ್ ನಿಮಿಷ, ಏ ಒಂದ್ ನಿಮಿಷ ರೀ, ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ ಶಾಸಕರಿಗೆ ಕೊಡಿ.
ಕೊಡ್ತೀವಿ ಸರ್.
ಅವ್ರಿಗೇನ ಒಂದ್ ನಿಮಿಷ, ಶಾಸಕರು ಏನಾದ್ರು ಫಿಸಿಕಲ್ ಮ್ಯಾನ್ ಹ್ಯಾಂಡಲ್ ಮಾಡಿದಾರ?
ಅದ
ಇಲ್ವಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಸರ್.
ಮನೆ ಒಳಗಡೆ ನುಗ್ಗಿದಾರ? ಇಲ್ವಲ್ಲ. ಗೇಟ್ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದಾರೆ ಸಾಂಕೇತಿಕ.
ನುಗ್ಗಿದಾರೆ ಸರ್ ಆಕ್ಚುಲಿ. ಗೇಟ್ಗೆಲ್ಲ ಹಚ್ಚಿ ಸರ್, ಅದನ್ನ ಕೊಡ್ತೀನಿ ಸರ್ ನಿಮ್ಗೆ ದಾಖಲಾತಿ ಕೊಡ್ತೀನಿ ಆಯ್ತಾ?
ಆಯ್ತು ರೀ, ನೀವು ಆಯ್ತು, ನೀವು ನಿಮ್ ಒಂದ್ ನಿಮಿಷ, ನೀವೇನ್ ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ ನಾನು.
ನಾನು ಮಾಡ್ತೀನಿ ಹೇಳ್ತೀನಿ ಸರ್ ನಿಮ್ಗೆ, ಹೇಳ್ತೀನಿ, ವೇಟ್ ಮಾಡಿ ಹೇಳ್ತೀನಿ ಸರ್ ಆಕ್ಚುಲಿ, ಆಯ್ತಾ?
ನೀವ್ ಯಾವ ಸೆಕ್ಷನ್ ಯಾಕೆ ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ?
ಈಗ ಸರ್ ಇಲ್ಲ ಸರ್, ನೀವು ಬಂದು ಬರ್ರಿ, ವೇಟ್ ಮಾಡಿ ಕುಂಡ್ರು ಬರ್ರಿ, ನೀವು ಒಬ್ರು ನೀವು ಒಬ್ರು ಕುಂಡ್ರು ಬರ್ರಿ ಸರ್ ಆಕ್ಚುಲಿ.
ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ? ನೋಡ್ರಿ, ಈ ಮಾತು ನೀವು ಮೊದ್ಲೇ ಬರ್ಬೇಕಾಗಿತ್ತು.
ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ ಆಕ್ಚುಲಿ, ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ
ನೀವು ಅಲ್ಲೇ ನಿಂತ್ಕೊಂಡು ನೀವು ಹೋಗ್ರಿ, ನಾ ಏನ್ ಮಾಡ್ತೀನಿ, ನಾನು ಯಾರು ಅಂತ ಗೊತ್ತಾ ನಿಮ್ಗೆ?
ಸರ್. ಆಕ್ಚುಲಿ ಹೇಳ್ತೀನಿ ಕೇಳಿ, ನೀವೇ ಬಂದಿರಲಿಲ್ಲ ಆಕ್ಚುಲಿ, ನಾ ಕರೆದಿಲ್ಲ ನಿಮ್ಗೆ ಸರ್ ಆಕ್ಚುಲಿ, ಬಂದಿಲ್ಲ.
ನೋಡ್ರಿ, ನಾನ್ ಕೇ ನಾನ್ ನಿಮ್ಮನ್ನ ನಿಮ್ಮನ್ನ ಅರೆಸ್ಟ್ ಮಾಡಿದಕ್ಕೆ ಯಾಕೆ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ ರೇ.
ಈಗ ಹೇಳಾಯ್ತು ನಿಮ್ಗೆ ಆಕ್ಚುಲಿ. ಈಗ ನೀವು ಕೇಳುವಂತ ಹಿಂಗ ಹಿಂಗ ಅಟ್ರು ಕರ್ಕೊಂಬ ಚೇಪಲ ಹಿಡಿಯಂಗಿಲ್ಲ ಅಲ್ಲಿ, ಅಲ್ಲಿ ಹಿಡಿಯಂಗಿಲ್ಲ ಆಕ್ಚುಲಿ.
ಒಂದ್ ನಿಮಿಷ ರೀ, ನಿಮ್ಮನ್ನ ನಮ್ಮ ಹುಡುಗನಿಗೆ ನೀವು ಕೈ ಮಾಡಿದ್ರೆ ಇಲ್ಲಿ ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ಯಾವ ಕಾನೂನು ಪುಸ್ತಕದ ಬರೆದು ಕೈ ಮಾಡಕ್ಕೆ?
ಅದಕ್ಕಾಗಿ ನಾ ಹೇಳ್ತೀನಿ ಸರ್, ಎಲ್ಲ ಎಲ್ಲರಿಗೂ ಉತ್ತರ ಕೊಡ್ತೀನಿ ನಿಮ್ಗೆ. ಇಲ್ಲ ಇಲ್ಲ ಸರ್, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಕೈ ಮಾಡಿಲ್ಲ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಆಯ್ತಾ?
ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ವಿಡಿಯೋ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ. ನೀವು ಕೈ ನಮ್ ಕಾರ್ಯಕರ್ತನ ಕೈ ಮಾಡ್ತೀರಿ?
ಕೈ ಮಾಡಿಲ್ಲ ಅಂತ ಹೇಳ್ತೀನಿ ಆಯ್ತಾ?
ಯಾವ ಯಾರ್ ಯಾರ ಅಧಿಕಾರ ಕೊಟ್ಟರು ನಿಮ್ಗೆ
ಹೋಗಿ ಹೋಗಿ ಸರ್, ನೀವು ಬೇಕಾದ್ರೆ ಬರ್ರಿ, ಕೂತ್ಕೊಂಡು ಎಲ್ಲ ಹೇಳ್ತೀನಿ ನಿಮ್ಗೆ.
ಹೋಗಂತ ಹೇಳ್ತೀರಿ?
ಇಲ್ಲ ಇವ್ರಿಗೆಲ್ಲ ಹೋಗುತ್ತೆ ಸರ್ ಆಕ್ಚುಲಿ, ಆಯ್ತಾ?
ಆ ಅವರು ರೈತರ್ರಿ, ಅವರು ರೈತರ ಮಕ್ಕಳು.
ಅವ್ರಿಗೆ ಆಯ್ತು ಮಾಡಿ ಕೂತ್ಕೋರಿ ಕೂತ್ಕೋರಿ ಸರ್, ಹಂಗಾರೆ ಕೂತ್ಕೋರಿ.
ನನಗೆ ಬಂದ್ ಕೇಳಕ್ ಅಧಿಕಾರ ಇಲ್ಲ, ಹಕ್ಕಿಲ್ಲ ಅಲ್ರಿ.
ಸಾಹೇಬ್ರ, ನೀವು ಫಸ್ಟಿಗೆ ಹೇಳಿವಿ ಅಲ್ಲೇ ಮುಗಿಸ್.
ನಾನು ಎಲ್ಲ ಕೂತ್ಕೋತೀನಿ, ಅವ್ರು ನನಗೆ ಹೋಗಂತ ಹೇಳಿದ್ದು. ನಾನು ನಾನು ಇಲ್ಲೇ ನೋಡ್ರಿ, ನಾನು ಇಲ್ಲೇ ಮೂರ್ ಸರಿ ಎಂ ಎಲ್ ಎ ಆಗಿದ್ದೀನಿ.
ಆಯ್ತು
ಯಾವ ಸೆಕ್ಷನ್ ಹಾಕಿರಿ ಹೇಳಿ, ಹೇಳ್ರಿ, ವಕೀಲರು ಕಳ್ತೀನಿ, ನೀವೇನು ಒಳಗ್ ಕಳಿಸ್ತೀರಾ?
ಇಲ್ಲ ಹೇಳ್ತೀನಿ ಸರ್, ಹೇಳ್ತೀನಿ ನಾ ಹೇಳ್ತೀನಿ ಸರ್.
ಕಳ್ಸಿ ನೋಡ್ರಿ.
ಹಾ ಸರ್, ನಾ ಹೇಳ್ತೀನಿ ನಾ ಹೇಳ್ತೀನಿ ಸರ್,
ನನಗ್ ಹೇಳ್ಬೇಕು ನೀವು, ನಾ ಹೇಳೋವರೆಗೆ ಹೋಗಲ್ಲ.
ನಾ ಹೇಳ್ತೀನಿ ಸರ್ ಆಕ್ಚುಲಿ, ನಾ ಹೇಳ್ತೀನಿ ಸರ್ ಆಕ್ಚುಲಿ.
ನೀವ್ ಯಾವ್ದ್ರ ಮೇಲೆ ಮಾಡ್ರಿ ಮಾಡ್ರಿ, ನಾನ್ ರೆಡಿ ಇದೀನಿ, ನಾನ್ ರೆಡಿ ಇದೀನಿ. ನೀವು ಅರೆಸ್ಟ್ ಮಾಡಿದ್ರು ರೆಡಿ ಇದೀನಿ. ನನ್ನ ಅರೆಸ್ಟ್ ಮಾಡ್ತೀರಾ? ನನ್ನ ಅರೆಸ್ಟ್ ಮಾಡ್ತೀರಾ? ನಾನು ನಿಮ್ ಪ್ರಶ್ನೆ ಮಾಡಿದ್ ನನ್ನ ಅರೆಸ್ಟ್ ಮಾಡ್ತೀರಾ? ಮಾಡಿ, ನನ್ಗೆ ಅರೆಸ್ಟ್ ಮಾಡಿ.
ಉಳಿದವ್ರು ಯಾರು ಕಳಿಸ್ಬಾರ್ದು.
ಸರಿ, ಗೌರವ ನಡ್ಕೊಳ್ರಿ ಮೊದ್ಲು. ಬನ್ನಿ ಸರ್ ಒಳಗಡೆ ಅಂತ ಕರಿಬೇಕು ಬೇಡ? ಏ ಹೋಗ್ರಿ ಅಂದ್ರೆ ಹಾ ಹೋಗ್ರಿ ಅಂತೀರಿ.
ಅವ್ರು ನಿಮ್ಗೆ ಅಂದಿಲ್ಲಪ್ಪ ಅಂದ್ರೆ.
ರೈತರನ್ನ ಯಾವ ರೀತಿ ನಡ್ಸ್ಕೊಳ್ಬೇಕು? ಇಲ್ಲ ಇಲ್ಲ ನೋಡ್ರಿ, ಒಂದ್ ಒಂದ್ ನಿಮಿಷ ರೀ.
ಅವ್ರ ಕುಟುಂಬ ಸರ್, ಅವ್ರ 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 ಖಾಸಗಿ ತನಕ ಧಕ್ಕೆ ಸರ್ ಆಕ್ಚುಲಿ ಸರ್.
ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ. ನಾನು ಎಂ ಎಲ್ ಇದ್ದಾಗ ಹತ್ ಸರಿ ಬಂದ್ರ ನನ್ ಮನೆಗೆ.
ಸರ್, ಹಂಗಲ್ಲ ಸರ್ ಆಕ್ಚುಲಿ.
ನಾನ್ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ.
ಸರ್, ಅವ್ರ ಕುಟುಂಬ ಅವ್ರ ಫ್ಯಾಮಿಲಿ ಇರ್ತಾರ, ಅವ್ರ ಖಾಸಗಿ ತನಕ ಧಕ್ಕೆ ಸರ್ ಆಕ್ಚುಲಿ.
ನಾನ್ ಎಂ ಎಲ್ ಆಗಿದ್ರೆ ಏನ್? ಏ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ಕೇಳ್ರಿ. ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರ, ಒಂದ್ ನಿಮಿಷ ಕೇಳ್ರಿ. ನಾನ್ ಎಂ ಎಲ್ ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬದ ಸ್ವೀಟ್ ಕೊಟ್ಟು, ಒಳ್ಳೆ ಕೆಲಸ ಮಾಡ್ತಿದ್ರಿ, ಮಾಡಿ ಅಂತ ಹೇಳಿ ಕಳ್ಸಿದ್ದೆ.
ಅವ್ರದ್ದು ಬರೋ ರೀತಿ ಹೆಂಗಿತ್ತು ಕೇಳಿ ಸರ್ ಆಕ್ಚುಲಿ. ನೀವು ನೋಡ್ರಿ, ಕೇಳ್ರಿ.
ನಾನು ಮನೆಗೆ ನಾನು ಇದೆ ನೋಡ್ರಿ.
ಬರೋ ಬರೋ ರೀತಿ ಏನು ಸರ್ ಆಕ್ಚುಲಿ?
ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ನಾನು ಇಲ್ಲೇ ಒಂದೇ ನಿಮಿಷ ರೀ.
ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ ಆಕ್ಚುಲಿ.
ನಂದು ಇದೇ ಅಧಿಕೃತ.